ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾವಿವತ್ತು ಬಿಸಿ ಬಿಸಿ ಹಲಸಿನಕಾಯಿ ಚಿಪ್ಸ್ ಮಾಡ್ತಾ ಇದ್ದೀವಿ. ಮೊದಲು ಹಲಸಿನಕಾಯಿಯ ಸಿಪ್ಪೆ, ಬೀಜ ಎಲ್ಲ ತೆಗೆದು ಚೆನ್ನಾಗಿ ಅದನ್ನು ಬೇರ್ಪಡಿಸ್ಕೊಳ್ಬೇಕು. ನಂತರ ಅದನ್ನು ತೆಳುವಾಗಿ ಈ ರೀತಿಯಾಗಿ ಉದ್ದವಾಗಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಳ್ಬೇಕು. ನಂತರ ಒಂದು ಸಣ್ಣ ಬೌಲಿಗೆ ಸ್ವಲ್ಪ ನೀರು ಮತ್ತು ಉಪ್ಪು ಹಾಕಿ ಚೆನ್ನಾಗಿ ಕಲಸಿಟ್ಕೊಳ್ಬೇಕು. ಯಾಕಂತೇಳಿದರೆ ಕೊನೆಗೆ ಚಿಪ್ಸ್ ಏನು ಬೇಯ್ತಾ ಇರ್ತದೆ ಆವಾಗ ಸ್ವಲ್ಪ ಹಾಕಲಿಕ್ಕೋಸ್ಕರ. ನಂತರ ಒಂದು ಬಣಲೆಗೆ ಸ್ವಲ್ಪ ಎಣ್ಣೆ ಹಾಕಿ ಒಲೆಯಲ್ಲಿ ಕುದಿಲಿಕ್ಕೆ ಇಡಬೇಕು. ಎಣ್ಣೆ ಚೆನ್ನಾಗಿ ಕುದಿದ ನಂತರ ಆಗ ಕಟ್ ಮಾಡಿಟ್ಟಂತಹ ಹಲಸಿನಕಾಯಿಯನ್ನು ಚೆನ್ನಾಗಿ ಅದಕ್ಕೆ ಎಳೆ ಎಳೆಯಾಗಿ ಹಾಕ್ತಾ ಬರಬೇಕು. ಅದು ಚೆನ್ನಾಗಿ ಬೆಂದ ನಂತರ ಆಗ ಕಲಸಿಟ್ಟಂತಹ ಉಪ್ಪು ನೀರು ಸ್ವಲ್ಪ ಹಾಕಬೇಕು. ಇದು ಉಪ್ಪು ನೀರು ಮೊದಲೇ ಹಾಕಿಟ್ಟರೆ ಅದು ಅಂಟಂಟಾಗಿ ಬರ್ತದೆ, ಅದು ಕೊನೆಗೆ ಸ್ವಲ್ಪ ಹಾಕಿಬಿಡಿ. ಅಥವಾ ಇದೆಲ್ಲ ಬೆಂದ ನಂತರ ಕೊನೆಗೆ ಕೂಡ ಉಪ್ಪು ಮತ್ತು ಖಾರ ಸ್ವಲ್ಪ ಸೇರಿಸಿ ಅದನ್ನು ಕಲಸ್ಬೋದು. ಈ ರೀತಿ ನಾವು ಮಾಡಿಟ್ಟು ಒಂದು ಡಬ್ಬಿನಲ್ಲಿ ಇಟ್ಟರೆ ಯಾವಾಗಲೂ ನಮಗೆ ತಿನ್ನಬೇಕಂತ ಹೇಳಿದರೆ ತಿನ್ಬೋದು. ತುಂಬ ಸುಲಭ ವಿಧಾನದಲ್ಲಿ ಮಾಡಿದಂತಹ ಹಲಸಿನಕಾಯಿ ಚಿಪ್ಸ್ ಇವಾಗ ರೆಡಿಯಾಯಿತು. ಮಳೆ ಬರುವ ಟೈಮಲ್ಲಿ ಸಂಜೆ ಹೊತ್ತು ಚಹಾ ಕುಡಿಯುವಾಗ ಇಂತಹ ಚಿಪ್ಸ್ ತಿನ್ನಲಿಕ್ಕಿದ್ರೆ ಎಷ್ಟು ಚೆನ್ನಾಗಿರ್ತದಲ್ವ? ನೀವು ಒಮ್ಮೆ ಟ್ರೈ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಎಲ್ರಿಗೂ ಬಾಯ್ ಬಾಯ್, ಶುಭವಾಗಲಿ.